ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ ಸರ.
ನಿಮ್ಮದು ಸ್ವರಾಜ್ ಒಂದು ಮಿನಿ ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರಲ್ಲ?
ಹೌದು ಸರ.
ಎಷ್ಟು ಮಾಡಲ್ಲ ಗಾಡಿ?
ಅದು ಸರ 2022 ರೀ.
ಓನರು?
ಹಾ ಸರ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ವಾರ ಸರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಬ್ಯಾಂಕಿಂದು ಐತಿ ಸರ ಲೋನ್.
ಇದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಂದ. ಎಷ್ಟು HP ಗಾಡಿ ಇದು? ಹಲೋ.
24 HP ರೀ ಸರ, 24 ರೀ.
ಇದು ಇಂಜಿನ್ ಮತ್ತೆ ಏನೇನು ಕೊಡ್ತಿದಾರೆ ಜೊತೆಗೆ?
ಹಾ ಸರ.
ಇಂಜಿನ್ ಮತ್ತೆ ಏನೇನು ಕೊಡ್ತಿದಾರೆ ಜೊತೆಗೆ?
ಅದ್ರ ಜೊತೆ ಸಾಮಾನ್ಯ ಅದಾವ್ರಿ ಸರ, ಕುಂಟಿ ದಿಂಡ್ ಅದಾವು, ಕೂರ್ಗಿ ಅದಾವು. ಎಲ್ಲ ಅದಾವ ಸರ್, ಅದಕ್ಕೇನು ತೊಳೋದ್ ಅವಶ್ಯಕತೆ ಇಲ್ರಿ.
ಹ್ಮ್ ಹ್ಮ್ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಹಾ ಸರ್. ಸಿಂದಗಿ ತಾಲೂಕು, ಆಲ್ಮೇಲ್ ಹತ್ರ ಗುಂದಿಗಿರಿ.
ಸಿಂದಗಿ ತಾಲೂಕು?
ಆಲ್ಮೇಲ್ ಹತ್ರ ಗುಂದಿಗಿರಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
6.5 ಹೇಳಿರಿ ಸರ್, ಎಲ್ಲ ಸಾಮಾನ್ ಹಿಡಿದು 6.30 ಬಂದ್ರ ಬಿಡ್ತೇವ್ರಿ.
6.30 ಫೈನಲಾ?
ಹಾ ಸರ್.
ಓಕೆ, ಆಯ್ತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಸರ್. ಯಾಕೆ sir.
Thank you.
Thank you.